ಸ್ನೇಹಿತರೆ, ಈ ವಾಸ್ಕೋ ಡ ಗಾಮಾ ಇಷ್ಟೆಲ್ಲ ಮಾಡೋದಕ್ಕೆ ಹೇಗ್ ಸಾಧ್ಯ ಅಂತೀರಾ? ಅವನು ಬರೀ ನಾವಿಕನಾಗಿರ್ಲಿಲ್ಲ, ಅವನೊಬ್ಬ ಯೋಧನಾಗಿದ್ದ, ಸೂಕ್ಷ್ಮ ಆಡಳಿತಗಾರನಾಗಿದ್ದ, ಯುದ್ಧ ತಂತ್ರಗಳನ್ನ ಕಲಿತಿದ್ದ. ಹೀಗೆ ಅವತ್ತು ಕೇರಳದ ಕಲ್ಲಿಕೋಟೆಯ ಕಪ್ಪಕೊಡುವೆಗೆ ಬಂದಿದ್ದ. ಆ ಪ್ರದೇಶವನ್ನ ಆಳ್ತಿದ್ದಿದ್ದು ರಾಜ ಸಮುಂತರಿ. ಆವತ್ತು ಅದು ಭಾರತದ ಪ್ರಸಿದ್ಧ ವಿದೇಶಿ ವ್ಯಾಪಾರ ಕೇಂದ್ರ ಅನ್ಸ್ಕೊಂಡಿತ್ತು. ಇಲ್ಲಿಂದಲೇ ಅರಬರ ವ್ಯಾಪಾರ ವಹಿವಾಟುಗಳು ನಡೀತಿದ್ವು. ಅದು ಕೇವಲ ಒಂದೆರಡು ವರ್ಷಗಳಿಂದ ಅಲ್ಲ, ಇಸ್ಲಾಂ ಧರ್ಮದ ಉಗಮಕ್ಕೂ ಮುನ್ನ ಅರಬರ ಜೊತೆ ಸಂಪರ್ಕ ಇತ್ತು. ಮಲಬಾರ್ ಪ್ರದೇಶ ಹತ್ತಿರ ಇದ್ದಿದ್ರಿಂದ ಯುರೋಪಿನರಿಗೆ ಬೇಕಾದ ವಸ್ತುಗಳು ಇಲ್ಲೇ ಸಿಕ್ತಿದ್ವು. ಈ ಕಾರಣಕ್ಕೆ ಅರಬರು ಇಲ್ಲೇ ಬೀಡ್ಬಿಟ್ಟು ತಮ್ಮ ವ್ಯಾಪಾರ ಮುಂದೆ ವರ್ಸಿದ್ರು. ಈ ಸಮಯದಲ್ಲೇ ಈ ಪ್ರದೇಶಕ್ಕೆ ವಾಸ್ಕೋ ಡ ಗಾಮಾ ಕಾಲಿಡ್ತಾನೆ. ಆವತ್ತು ಸಮುಂತರಿ ತನ್ನ ಎರಡನೇ ರಾಜಧಾನಿಯಾಗಿದ್ದ ಪೊನ್ನಾನಿಯಲ್ಲಿ ಬಿಡಾರ ಹೂಡಿದ್ದ. ಪೋರ್ಚುಗೀಸರು ಕಡಲ ಕಿನಾರೆಯಲ್ಲಿ ಬಂದಿಳಿದಿದ್ದ ವಿಷಯ ಗೊತ್ತಾಗುತ್ತೆ. ಅಭೂತಪೂರ್ವ ಸ್ವಾಗತ ನೀಡ್ತಾನೆ. ಅವರನ್ನ ಪೋರ್ಚುಗೀಸ್ನಿಂದ ಬಂದ ರಾಯಭಾರಿ ಅನ್ಕೋತಾನೆ. ಅದಕ್ಕೆ ತಕ್ಕಂತೆ ವಾಸ್ಕೋ ಡ ಗಾಮಾ ತನ್ನ ಬಳಿ ಇದ್ದ ಉತ್ತಮ ವಸ್ತ್ರಗಳು, ಹವಳದ ಸರಗಳು, ಟೋಪಿಗಳು ಮತ್ತಿತರ ವಸ್ತುಗಳನ್ನ ಕೊಟ್ಟು ರಾಜನನ್ನ ಒಲಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೆ. ಆದರೆ ಅವು ಯಾವುವು ಸಮುಂತರಿನನ್ನ ಆಕರ್ಷಿಸೋದಿಲ್ಲ. ಯಾಕೆ ಗೊತ್ತಾ? ಪ್ರತಿ ಬಾರಿ ವ್ಯಾಪಾರ ಮಾಡೋಕೆ ಬರ್ತಿದ್ದ ಅರಬರು ಕಾಣಿಕೆಯಾಗಿ ಚಿನ್ನ ವಜ್ರಗಳನ್ನ ರಾಜ ಸಮುಂತರಿಗೆ ಕೊಡೋ ಅಭ್ಯಾಸ ಮಾಡ್ಕೊಂಡಿದ್ರು. ಹೀಗಾಗಿ ಅರಬರ ಆಭರಣಗಳ ಮುಂದೆ ಪೋರ್ಚುಗೀಸರ ವಸ್ತುಗಳು ನಗಣ್ಯ ಅನ್ಸ್ಬಿಟ್ವು. ಅರಬರು ಪೋರ್ಚುಗೀಸ್ನಿಂದ ಬಂದ ವಾಸ್ಕೋ ಡ ಗಾಮಾ ತಂಡವನ್ನ ಕಡಲ್ಗಳ್ಳರು ಅಂತ ರಾಜ ಸಮುಂತರಿಗೆ ತಲೆ ಕೆಡಿಸ್ತಾರೆ. ರಾಜ ತನ್ನ ಆಡಳಿತದ ಪ್ರದೇಶಕ್ಕೆ ಅನಧಿಕೃತವಾಗಿ ಬಂದಿದ್ದರಿಂದ ದಂಡ ಕಟ್ಟಬೇಕು ಅಂತ ವಾಸ್ಕೋ ಡ ಗಾಮಾನಿಗೆ ತಿಳಿಸ್ತಾನೆ. ಈ ಬೆಳವಣಿಗೆ ಅರಬರಿಗೆ ಖುಷಿ ಕೊಟ್ರೆ ಪೋರ್ಚುಗೀಸರಿಗೆ ಆತಂಕ ಮೂಡಿಸುತ್ತೆ. ಅಷ್ಟರಲ್ಲೇ ವಾಸ್ಕೋ ಡ ಗಾಮಾನಿಗೆ ಇದು ಅರಬರ ಷಡ್ಯಂತ್ರ ಅಂತ ಗೊತ್ತಾಗುತ್ತೆ. ಈ ವಿಪತ್ತಿನಿಂದ ಪಾರಾಗೋಕೆ ಅವನು ಮತ್ತೊಂದು ಕುತಂತ್ರ ಮಾಡ್ತಾನೆ. ಹೌದು, ವಾಸ್ಕೋ ಡ ಗಾಮಾ ತನ್ನ ಬಳಿ ಇದ್ದವರನ್ನೆಲ್ಲ ಜೊತೆಗೂಡಿಸಿ ಕಲ್ಲಿಕೋಟೆಯ ಸುಮಾರು 20ಕ್ಕೂ ಹೆಚ್ಚು ಜನರನ್ನ ಅಪಹರಿಸ್ತಾನೆ. ಬಂಧನದಲ್ಲಿ ಇದ್ದವರನ್ನ ಬಿಡಬೇಕಾದ್ರೆ ಕೇಳುವಷ್ಟು ಹಣ, ಸಾಂಬಾರ್ ಪದಾರ್ಥಗಳನ್ನ ಮತ್ತು ಇನ್ನಿತರ ವಸ್ತುಗಳನ್ನ ಕೊಡಬೇಕು ಅಂತ ಷರತ್ತು ಮಾಡ್ತಾನೆ. ಅಷ್ಟೇ ಅಲ್ಲ, ತನ್ನ ಫಿರಂಗಿಗಳಿಂದ ಮದ್ದುಗುಂಡುಗಳಿಂದ ಆ ಪ್ರದೇಶದ ಮೇಲೆ ದಾಳಿ ಮಾಡ್ತಾನೆ. ತದನಂತರ ಅಲ್ಲೊಂದು ಸಂಧಾನ ಏರ್ಪಡುತ್ತೆ. ಡಗಾಮ ಷರತ್ತುಗಳನ್ನ ಒಪ್ಪಿಕೊಂಡ ರಾಜ ಸಮುಂತರಿ ಕೇಳಿದ ವಸ್ತುಗಳನ್ನೆಲ್ಲ ಕೊಡ್ತಾನೆ. ಹೀಗವತ್ತು ಎಲ್ಲಾ ವಸ್ತುಗಳನ್ನ ತುಂಬಿಕೊಂಡು ಪೋರ್ಚುಗಲ್ ದೇಶಕ್ಕೆ ಮರಳಿದ್ದ ಡಗಾಮ ಅವನ ದಂಡಯಾತ್ರೆಗೆ ಖರ್ಚಾಗಿದ್ದರ 60% ಹೆಚ್ಚು ಬೆಲೆ ಬಾಳುವ ವಸ್ತುಗಳನ್ನ ಇಲ್ಲಿಂದ ತಗೊಂಡು ಹೋಗಿದ್ದ. ಪೋರ್ಚುಗಲ್ ದೇಶದಲ್ಲಿ ಅವನಿಗೆ ರಾಜಾತಿಥ್ಯದ ಸ್ವಾಗತವಾಗಿತ್ತು. ಆದರೆ ವಾಸ್ಕೋ ಡ ಗಾಮಾ ಕೊಟ್ಟ ಮಾತಿಗೆ ತಪ್ಪಿದ್ದ. ಅಪಹರಿಸಿದ್ದ ಕಲ್ಲಿಕೋಟೆಯ ಜನರನ್ನ ಬಂಧನ ಮುಕ್ತ ಮಾಡದೆ ಅವರನ್ನು ಯುರೋಪ್ಗೆ ಕರೆದುಕೊಂಡು ಹೋಗಿದ್ದ. ಇದು ಭಾರತದ ಇತಿಹಾಸದಲ್ಲೇ ಮಾಡಿದ ಮೊಟ್ಟ ಮೊದಲ ಹ್ಯೂಮನ್ ಟ್ರಾಫಿಕಿಂಗ್.
ಇದು ಭಾರತಕ್ಕೆ ಪೋರ್ಚುಗೀಸರು ಮೊದಲ ಬಾರಿಗೆ ಬಂದಾಗಲೇ ಇಲ್ಲಿನವರ ಮೇಲೆ ದಬ್ಬಾಳಿಕೆ ಮಾಡಿದ್ದ ಬಗೆ. 1502ರಲ್ಲಿ ಮತ್ತೆ ಭಾರತಕ್ಕೆ ಬರ್ತಾನೆ ಡಗಾಮ. ಈ ಬಾರಿ ಮೆಕ್ಕಾದಿಂದ ಕೇರಳಕ್ಕೆ ಬರ್ತಿದ್ದ ಹಡಗುಗಳ ಮೇಲೆ ದಾಳಿ ಮಾಡ್ತಾನೆ. ಹಡಗಿನಲ್ಲಿ ಇದ್ದ 500ಕ್ಕೂ ಹೆಚ್ಚು ಯಾತ್ರಾರ್ಥಿಗಳನ್ನ ಕೊಳ್ಳೆ ಹೊಡಿತಾನೆ. ಪಾಪ, ಜೀವಕ್ಕಿಂತ ದೊಡ್ಡದು ಬೇರೆ ಏನೂ ಇಲ್ಲ ಅನ್ಕೊಂಡ ಜನ ತಮ್ಮ ಬಳಿ ಇದ್ದ ಚಿನ್ನ, ವಸ್ತ್ರ ಎಲ್ಲವನ್ನು ಪೋರ್ಚುಗೀಸರಿಗೆ ಕೊಡ್ತಾರೆ. ಇಷ್ಟಾದ್ರೂ ಅವರನ್ನ ಹಿಂಸಿಸಿ ಬಲಾತ್ಕಾರ ಮಾಡಿ ಅವರನ್ನೆಲ್ಲ ಸಮುದ್ರದ ಮಧ್ಯದಲ್ಲಿ ಹಡಗುಗಳ ಸಮೇತ ಸುಟ್ಟಾಕ್ತಾನೆ. ಆಕ್ರಮಣಕಾರಿಯಾಗಿ ಬಂದ ಪೋರ್ಚುಗೀಸರು ತಮ್ಮ ಯಾನವನ್ನ ಗೋವಾದವರೆಗೆ ಮುಂದೆ ಹೊರಸ್ತಾರೆ. ಬಿಜಾಪುರ ಸಂಸ್ಥಾನದ ಆಳ್ವಿಕೆಯಲ್ಲಿ ಇದ್ದ ಗೋವಾ ಪ್ರದೇಶದಲ್ಲಿ ವ್ಯಾಪಾರ ಶುರು ಮಾಡಿ ನಂತರ ಪೋರ್ಚುಗೀಸ್ಗೆ ವಾಪಸ್ ಹೋದ ಡಗಾಮ. ನಂತರ 1505ರಲ್ಲಿ ಬಂದ Portuguese viceroy Francisco de Almeida ದಾಳಿಗಳನ್ನ ಮಾಡಿ 1506ರಲ್ಲಿ ನಡೆದ ಡ್ಯೂ ಯುದ್ಧ ಹಾಗೂ 1505ರಲ್ಲಿ ನಡೆದ ಕ್ಯಾನನೂರ್ ಯುದ್ಧದಲ್ಲಿ ಜಯಗಳಿಸ್ತಾನೆ. 1524ರಲ್ಲಿ ಭಾರತಕ್ಕೆ ಎರಡನೇ ವೈಸ್ರಾಯ್ ಆಗಿ ಬಂದ ವಾಸ್ಕೋ ಡಗಾಮ ಇಲ್ಲಿ ಪೋರ್ಚುಗೀಸರ ವಸಾಹತನ್ನ ನಿರ್ಮಿಸೋದಕ್ಕೆ ಮುಂದಾಗ್ತಾನೆ. ಇಲ್ಲಿನ ರಾಜರುಗಳ ಒಳಜಗಳಗಳನ್ನ ಉಪಯೋಗಿಸಿಕೊಂಡು ಪೋರ್ಚುಗೀಸರಿಗೆ ಭದ್ರ ನೆಲವನ್ನ ರೂಪಿಸಿಕೊಟ್ಟ. ಮೊದಲ ವಸಾಹತು ಶಾಹಿಗೆ ಅಡಿಗಲ್ಲು ಹಾಕಿದವನೇ ಈ ಗಾಮ. 1524ರಲ್ಲಿ ಕೇರಳದ ಕೊಚ್ಚಿಯಲ್ಲಿ ಮಲೇರಿಯಾ ರೋಗಕ್ಕೆ ತುತ್ತಾಗಿ ಸಾವನ್ನಪ್ತಾನೆ. ಇದು ಸ್ನೇಹಿತರೆ, ಭಾರತಕ್ಕೆ ಆಕ್ರಮಣಕಾರಿಯಾಗಿ ಬಂದು ಇಲ್ಲಿ ತಮ್ಮ ಆಡಳಿತವನ್ನು ಸ್ಥಾಪಿಸಿದ ಪೋರ್ಚುಗೀಸರ ಬಗ್ಗೆ. ಅದು ಎಲ್ಲಿವರೆಗೆ ಅಂದ್ರೆ ನಮ್ಮ ದೇಶವನ್ನ ಬ್ರಿಟಿಷರು ಬಿಟ್ಟು ಹೋದ್ರು 1961ರವರೆಗೆ ಡಿಯು ಡಮನ್ ಗೋವಾದಲ್ಲಿ ತಮ್ಮ ಹಿಡಿತವನ್ನ ಇಟ್ಕೊಂಡಿದ್ರು. ಇದಕ್ಕೆ ಕಾರಣ ಈ ವಾಸ್ಕೋ ಡಗಾಮ. ಅಷ್ಟಕ್ಕೂ ಈ ವಾಸ್ಕೋ ಡಗಾಮ ಭಾರತಕ್ಕೆ ಯಾಕೆ ಬಂದ? ಯುರೋಪ್ ದೇಶದವರು ಭಾರತವನ್ನ ಹುಡುಕೋಕೆ ತುದಿಗಾಲಲ್ಲಿ ನಿಂತಿದ್ದು ಯಾಕೆ? ಅದರಲ್ಲೂ ಸಮುದ್ರ ಮಾರ್ಗವನ್ನ ಯಾಕೆ ಆಯ್ಕೆ ಮಾಡಿದ್ರು? ಇದನ್ನ ತಿಳ್ಕೋಬೇಕಾದ್ರೆ ವಾಸ್ಕೋ ಡಗಾಮ ಬರೋಕು 50 ವರ್ಷಗಳ ಹಿಂದೆ ಏನ್ ನಡೀತು ಅನ್ನೋದನ್ನ ತಿಳ್ಕೋಬೇಕು. ಸ್ನೇಹಿತರೆ, ಅದೊಂದು ಕೋಟೆಯ ಪತನ ಇಡೀ ಪ್ರಪಂಚದ ವ್ಯಾಪಾರದ ದಿಕ್ಕನ್ನೇ ಬದಲಾಯಿಸಿದ ರೋಚಕತೆ. ಅದೊಂದು ದಾಳಿ ಭಾರತದ ಚಿತ್ರಣವನ್ನೇ ಬದಲಾಯಿಸಿದ ಕತೆ. ಹೊಸ ಮಾರ್ಗಗಳು, ಹೊಸ ಕಣ್ಣುಗಳನ್ನ ಹುಡುಕೋಕೆ ಪ್ರಯತ್ನಕ್ಕೆ ಕಾರಣವಾದ 1000 ವರ್ಷ ಆಡಳಿತದ ಕೋಟೆಯ ಪತನ. ಅದು ರೋಮ್ ಸಾಮ್ರಾಜ್ಯದ ರಾಜಧಾನಿ ಕಾನ್ಸ್ಟಾಂಟಿನೋಪಲ್. ಸ್ನೇಹಿತರೆ, ಸಾಧ್ಯವಾದರೆ ಅದರ ರೋಚಕ ಕತೆ ಹಾಗೂ ಮತ್ತೆ ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.